ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಈ ಕುರ್ಚಿ ಕಿತ್ತಾಟ ರಾಹುಲ್ ಗಾಂಧಿ ವಿದೇಶದಿಂದ ಬರ್ತಾರೆ, ಬಂದ ಮೇಲಾದರೂ ಮುಕ್ತಾಯ ಆಗುತ್ತೆ ಅಂತ ಬಹಳಷ್ಟು ಜನರು ಅಂದುಕೊಂಡಿದ್ರು. ಆದರೆ ಕಾಂಗ್ರೆಸ್ ಯುವರಾಜ ರಾಹುಲ್ ಗಾಂಧಿ ಇದಕ್ಕೆಲ್ಲ ಫುಲ್ ಸ್ಟಾಪ್ ಇಟ್ಟರೆ ವೋಟ್ ಹಾಕಿರೋ ಜನರಿಗೆ ಎಂಟರ್ಟೈನ್ಮೆಂಟ್ ಸಿಗಲ್ಲ, ಇನ್ನೂ ಸ್ವಲ್ಪ ದಿನ ಮಜಾ ಮಾಡ್ಕೊಳ್ಳಿ ಅಂತ ಸುಮ್ಮನಾಗ್ತಾ ಇದ್ದಾರೆ. ಜೊತೆಗೆ C M D C M ಇಬ್ಬರಿಗೂ ಶಾಕ್ ಕೊಡ್ತಾ ಇದ್ದಾರೆ. ಆದರೆ karnataka ದಲ್ಲಿ ಏನೆಲ್ಲ ಆಗ್ತಾ ಇದೆ ಅನ್ನೋ ವರದಿಯನ್ನ ಹಿರಿಖರ್ಗೆಯ ಪುತ್ರ ಮರಿಖರ್ಗೆಯಿಂದ ರಾಹುಲ್ ಗಾಂಧಿ ಇವತ್ತು ತೆಗೆದುಕೊಳ್ತಾ ಇದ್ದಾರೆ. ಇದರ ಜೊತೆಗೆ ನಾಳೆ ರಾಹುಲ್ ಗಾಂಧಿ ಬೆಂಗಳೂರಿಗೆ ಬರ್ತಾ ಇದ್ದಾರೆ. ಆದರೆ ಯಾವುದೇ ನಾಯಕರನ್ನು ಭೇಟಿ ಮಾಡಲ್ಲ ಅಂತ ಹೇಳಲಾಗ್ತಾ ಇದೆ. ಇನ್ನೊಂದು ಕಡೆ siddaramaiah ಯಾಕೋ ಈಗ ನೋಡ್ತಾ ಇದ್ರೆ ನಾನು ರಾಹುಲ್ ಗಾಂಧಿಯನ್ನ ಭೇಟಿ ಮಾಡೋಕೆ ಹೋಗಲ್ಲ ಅನ್ನೋ ಹಾಗೆ ಮಾತನಾಡ್ತಾ ಇದ್ದಾರೆ. ಹಾಗಾದ್ರೆ ರಾಹುಲ್ ಗಾಂಧಿ ಬೆಂಗಳೂರಿಗೆ ಬರ್ತಾ ಇರೋದು ಯಾಕೆ? karnataka ದಲ್ಲಿ ಆಗ್ತಾ ಇರೋ ಬೆಳವಣಿಗೆಗಳ ಬಗ್ಗೆ ಮಾಹಿತಿಯನ್ನ ಕೊಡೋಕೆ ಪ್ರಿಯಾಂಕ್ ಖರ್ಗೆಯನ್ನೇ ನೇಮಕ ಮಾಡ್ಕೊಂಡಿರೋದು ಯಾಕೆ? siddaramaiah ಈಗ ರಾಹುಲ್ ಗಾಂಧಿಯನ್ನ ಭೇಟಿ ಮಾಡಲ್ಲ ಅಂತ ಹೇಳ್ತಾ ಇರೋದ್ರ ಹಿಂದಿನ ಪ್ಲಾನ್ ಏನು? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ಈ ಕುರ್ಚಿ ಕಿತ್ತಾಟ ಅನ್ನೋದು ಮುಗಿಯೋ ಯಾವುದೇ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಅದ್ಯಾರೋ ರಾಹುಲ್ ಗಾಂಧಿ ಅದೆಲ್ಲ ವಿದೇಶದಲ್ಲಿ ಇದ್ದಾರೆ, ಅವರು ಬಂದ ತಕ್ಷಣ ಎಲ್ಲವೂ ಬಗೆಹರಿಯುತ್ತೆ ಅಂತ ನಮ್ಮಲ್ಲಿ ಬಹಳಷ್ಟು ಜನರು ಅಂದುಕೊಂಡಿದ್ರು. ಆದರೆ ಸದ್ಯಕ್ಕೆ ರಾಹುಲ್ ಗಾಂಧಿಯ ವರಸೆಯನ್ನು ನೋಡ್ತಾ ಇದ್ರೆ ಅಂತಹ ಯಾವುದೇ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಇದಕ್ಕೂ ಮೊದಲು mallikarjun kharge ನನ್ನ ಕೈಲಿ ಏನೂ ಇಲ್ಲ, ನಾನು ಏನು ಮಾಡೋಕೆ ಆಗಲ್ಲ, ಎಲ್ಲವನ್ನು ಹೈಕಮಾಂಡ್ ನೋಡಿಕೊಳ್ಳುತ್ತೆ ಅನ್ನೋದನ್ನ ಹೇಳಿಕೊಂಡಿದ್ರು. ಪಾಪ ಅವರು ಹೈಕಮಾಂಡ್ ಅಲ್ಲ ರೀ, ಅವರು ಇಲ್ಲಿ ಕೂಲಿ ಮಾಡೋರು, ಹಾಗಾಗಿ ಹೇಳಲೇಬೇಕು ಬಿಡಿ, ಹೇಳ್ಕೊಂಡಿರ್ತಾರೆ. ಅದಾದ ನಂತರ ರಾಹುಲ್ ಗಾಂಧಿ ಮತ್ತೆ sonia gandhi ಕೆ ಜೆ ಜಾರ್ಜ್ ಅವರನ್ನ ಡಿ ಕೆ ಭೇಟಿ ಮಾಡೋಕೆ ಕಳಿಸಿಕೊಟ್ಟಿದ್ರು. ಅವರೇನೋ ಒಂದಷ್ಟು ಭೇಟಿ ಮಾಡಿ ಒಂದಷ್ಟು ಮಾತುಕತೆಗಳನ್ನು ಆಡಿ ಏನೋ ಸರಿ ಮಾಡ್ತಾರೆ ಅಂತ ಅಂದುಕೊಂಡಿದ್ರು. ಆ ಜಾರ್ಜ್ ಅವರ ಮಾತನ್ನು ಕೂಡ ಈ ಡಿ ಕೆ ಬ್ರದರ್ಸ್ ಕೇಳಲೇ ಇಲ್ಲ. ಅದೇನು ಮಾತಾಡಿದ್ರು dk shivakumar ಗೊತ್ತಿಲ್ಲ. ಆಗ ಅಲ್ಲಿಂದ ಹೋಗಿದ್ದ ಜಾರ್ಜ್ ಯಾಕೋ ಈಗ ಸಿ ಎಂ ಕುರ್ಚಿಯ ಬಗ್ಗೆ ಅಂದ್ರೆ ಮುಖ್ಯಮಂತ್ರಿ ಬದಲಾವಣೆಯ ಬಗ್ಗೆ ಕೇಳಿದ್ರೆ ಯಾಕೋ siddaramaiah ಪರವಾಗಿ ಮಾತಾಡ್ತಾ ಯಾವ ಬದಲಾವಣೆ ಕೂಡ ಇಲ್ಲ. congress ಪಕ್ಷದಲ್ಲಿ ಆ ರೀತಿಯ ಒಪ್ಪಂದ ಮತ್ತು ಇಷ್ಟೇ ದಿನ ಒಬ್ಬರು ಸಿ ಎಂ ಆಗಿರ್ತಾರೆ ಅಂತ ಸಮಯವನ್ನ ನಿಗದಿ ಮಾಡೋ ವ್ಯವಸ್ಥೆ ಇಲ್ಲ ಅಂತ ಹೇಳ್ತಾ ಮಾಧ್ಯಮಗಳೇ ಏನೋ ಇಲ್ಲದನ್ನ ಸೃಷ್ಟಿ ಮಾಡ್ತಾ ಇದ್ದಾರೆ ಅನ್ನೋ ಹಾಗೆ ಮಾತಾಡಿದ್ರು. ಸ್ವಲ್ಪ ಗರಂ ಆಗಿ ಕಾಣಿಸ್ತಾ ಇದ್ರು. ಪಾಪ ಅವರು ತಾನೇ ಏನು ಮಾಡ್ತಾರೆ? ಅವತ್ತು ಡಿ ಕೆ ಮನೆಗೆ ಹೋದಾಗ dk shivakumar ಅದ್ಯಾವ ಮೆಣಸಿನಕಾಯಿ ತಿನ್ನಿಸಿದ್ರೋ ಗೊತ್ತಿಲ್ಲ. ಈಗ ಅದು ಈ ರೀತಿ ಮಾತುಗಳನ್ನಾಡಿಸ್ತಾ ಇರುತ್ತೆ. ಆದರೂ dk shivakumar ಬಳಿ ಮಾತಾಡೋಕೆ ಸೋನಿಯಾ ಮತ್ತು ರಾಹುಲ್ ಗಾಂಧಿ ಕಳಿಸಿದ್ರೆ ಅವರು ಎರಡೂ ಕಡೆಗೆ ಸರಿಯಾಗಿ ಮಾತಾಡಬೇಕು. ಈಗ ನೋಡಿದರೆ ಯಾವುದೇ ಬದಲಾವಣೆ ಇಲ್ಲ, ಇಷ್ಟೇ ದಿನ ಸಿ ಎಂ ಆಗಿರಬೇಕು ಅನ್ನೋ ವ್ಯವಸ್ಥೆ congress ಪಕ್ಷದಲ್ಲಿ ಇಲ್ಲ ಅಂತ ಹೇಳ್ತಿದ್ದಾರೆ. ಅಂದರೆ ಅದೇ ನಿಜ ಆಗುತ್ತಾ ಅನ್ನೋದು ಗೊತ್ತಾಗ್ತಾ ಇಲ್ಲ.
ಯಾಕಂದ್ರೆ ಇಲ್ಲಿ ಈ ಕೆ ಜೆ ಜಾರ್ಜ್ ಇದ್ದಾರಲ್ಲ, ಇವರು ಬೇರೆ sonia gandhi ಮತ್ತು ರಾಹುಲ್ ಗಾಂಧಿಯ ಪರಮಾಪ್ತರು. ಈ ಹಿಂದೆ ಅದೇ ರೀ ಅದೆಂಥದ್ದು ರಾಹುಲ್ ಗಾಂಧಿ ಮಾಡಿದ್ರಲ್ಲ ಭಾರತ್ ಜೋಡೋ ಯಾತ್ರೆ ಅಂತ, ಅದನ್ನು ಸಿಂಗಲ್ ಹ್ಯಾಂಡೆಡ್ ಆಗಿ ತೆಗೆದುಕೊಂಡು ಹೋಗಿದ್ದು ಇದೇ ಕೆ ಜೆ ಜಾರ್ಜ್. ಅದು ದುಡ್ಡಿಂದಿರಲಿ ಇನ್ನೊಂದಿರಲಿ ಎಲ್ಲದರಲ್ಲೂ. ಹಿಂಗಿದ್ದಾಗ ರಾಜ್ಯದಲ್ಲಿ ಯಾರಿಗೂ ಗೊತ್ತಿಲ್ಲದ ಮಾಹಿತಿ ಅಥವಾ ವಿಚಾರಗಳು ಇವರಿಗೇನಾದರೂ ಬಂದಿದೆಯಾ ಅನ್ನೋ ಅನುಮಾನವನ್ನು ಹುಟ್ಟು ಹಾಕೋ ಹಾಗೆ ಮಾಧ್ಯಮಗಳ ಮುಂದೆ ಮಾತಾಡ್ತಾ ಇದ್ದಾರೆ. ಆದರೂ ಅವರು ಏನೇ ಹೇಳಿದ್ರು ಯಾರು ತಲೆಯನ್ನು ಕೆಡಿಸಿಕೊಳ್ಳಲ್ಲ. congress ಪಕ್ಷದಲ್ಲಿ ರಾಹುಲ್ ಗಾಂಧಿ ಅನ್ನೋ ಮಹಾನ್ ಮನುಷ್ಯ ಹೇಳಿದರೆ ಮಾತ್ರ ಫೈನಲ್ ಅನ್ನೋ ಮನಸ್ಥಿತಿಗೆ ಅಲ್ಲಿರೋ ಎಲ್ಲರೂ ಬಂದು ಹೋಗಿದ್ದಾರೆ. ಇನ್ನು ಈಗಾಗಲೇ ನಿನ್ನೆ ಮಧ್ಯಾಹ್ನ ವಿದೇಶದಿಂದ ದೆಹಲಿಗೆ ಬಂದಿರೋ ರಾಹುಲ್ ಗಾಂಧಿ ಬಿ ಕೆ ಹರಿಪ್ರಸಾದ್ ಅವರನ್ನ ಭೇಟಿ ಮಾಡಿದ್ರು. ಅದಾದ ನಂತರ ಡಿ ಕೆ ಬಣದ ಶಾಸಕರನ್ನ ಸದ್ಯಕ್ಕೆ ಭೇಟಿಯನ್ನು ಮಾಡಿಲ್ಲ. ಹಾಗಾಗಿ ಅಲ್ಲಿದ್ದ ಏಳು ಜನರಲ್ಲಿ ಕೆಲವರು ವಾಪಸ್ ಕೂಡ ಬಂದಿದ್ದಾರೆ. ಇದೆಲ್ಲದರ ನಡುವೆ ಇವತ್ತು ನಾವು karnataka ದಲ್ಲಿ ಇಲ್ಲಿಯವರೆಗೂ ಹುಡುಕ್ತಾ ಇದ್ದ ಆರ್ ಎಸ್ ಎಸ್ ಮಂತ್ರಿ sorry sorry I T B T minister mister masterpiece Priyank Kharge ದೆಹಲಿಯಲ್ಲಿ ಪ್ರತ್ಯಕ್ಷ ಆಗಿದ್ದಾರೆ. ಅದೇನು ಮಾಡ್ತಾ ಇದ್ದಾರೆ ಅಂತ ನೋಡೋಕೆ ಹೋದ್ರೆ ರಾಹುಲ್ ಗಾಂಧಿ karnataka ದಲ್ಲಿ ಏನೆಲ್ಲ ಬೆಳವಣಿಗೆಗಳು ಆಗ್ತಾ ಇದೆ ಅನ್ನೋದನ್ನ ಹೇಳೋದಕ್ಕೆ, ಅಂದ್ರೆ ವರದಿಯನ್ನ ನೀಡೋದಕ್ಕೆ ಅವರನ್ನ ಕರೆಸಿಕೊಂಡಿದ್ದಾರೆ ಅನ್ನೋದು ಗೊತ್ತಾಯ್ತು. ಆದರೂ congress ಪಕ್ಷದಲ್ಲಿ ಆ ವರದಿಯನ್ನ ಕೊಡೋಕೆ ನಿಯತ್ತಾಗಿರೋ ಯಾವುದೇ ಹಿರಿಯ ಶಾಸಕರು ನಮ್ಮ ರಾಜ್ಯದಲ್ಲಿ ಇರಲಿಲ್ವಾ ಅಂತ ಬಹಳಷ್ಟು ಜನರಿಗೆ ಅನ್ನಿಸುತ್ತೆ. ಆದರೆ ಆ P U C fail I T B T minister ಈಗಾಗಲೇ ಆರ್ ಎಸ್ ಎಸ್ ವಿರುದ್ಧ ಮಾತಾಡಿ ಮಾತಾಡಿ ದೇಶದ ತುಂಬ ಕುಖ್ಯಾತಿ ಪಡ್ಕೊಂಡಿದ್ದಾರೆ. ಜೊತೆಗೆ ನಮ್ಮ ರಾಜ್ಯದ ಮರ್ಯಾದೆಯನ್ನು ಸ್ವಲ್ಪ ಹಾಳು ಮಾಡಿದ್ದಾರೆ. ಹಾಗಾಗಿ ರಾಹುಲ್ ಗಾಂಧಿಗೂ ಅಂಥವರೇ ಬೇಕು. ಬೆಳಿಗ್ಗೆ ಎದ್ರೆ ಆರ್ ಎಸ್ ಎಸ್ ಬಗ್ಗೆ ಇಲ್ಲದನ್ನು ಮಾತಾಡೋರು, ದೇಶ ಹಾಳು ಮಾಡೋಕೆ ಯೋಚನೆ ಮಾಡೋರು, ಅಥವಾ ರಾಜ್ಯದ ಹೆಸರನ್ನು ಹಾಳು ಮಾಡೋರು. ಅದೇ ಕಾರಣಕ್ಕೆ ಪ್ರಿಯಾಂಕ್ ಖರ್ಗೆಗೆ ಪೋಸ್ಟಿಂಗ್ ಕೊಟ್ಟು ಪ್ರಮೋಷನ್ ಕೊಟ್ಟಿದ್ದಾರೆ ಅನ್ಸುತ್ತೆ. ಯಾಕಂದ್ರೆ ಪ್ರಿಯಾಂಕ್ ಖರ್ಗೆಗೆ ಇರೋ ತಲೆಗೆ karnataka ದಲ್ಲಿ ಇರೋದು ಬೇಡ ಅಂತ ಪಕ್ಕದಲ್ಲೇ ಇಟ್ಕೊಳ್ಳೋ ಪ್ಲಾನ್ ಮಾಡ್ಕೊಂಡಿದ್ರು, ಮಾಡ್ಕೊಂಡಿರ್ಬೇಕು. ಯಾಕಂದ್ರೆ ರಾಹುಲ್ ಗಾಂಧಿ ವೋಟ್ ಚೋರಿ ವೋಟ್ ಚೋರಿ ಅಂತ ಮೋದಿ ಮತ್ತು ಚುನಾವಣಾ ಆಯೋಗ ಸೇರಿ ಈ ವೋಟ್ ಚೋರಿ ಮಾಡಿವೆ ಅಂತ ಅದಕ್ಕೆ ದಾಖಲೆಗಳನ್ನು ತಯಾರು ಮಾಡೋಕೆ ವಿದೇಶಕ್ಕೆ ಹೋಗ್ತಾರೆ. ಅದೇ ಪ್ರಿಯಾಂಕ್ ಖರ್ಗೆ ಆರ್ ಎಸ್ ಎಸ್ ಟ್ಯಾಕ್ಸ್ ಕಳ್ಳತನ ಮಾಡೋಕೆ ರಿಜಿಸ್ಟರ್ ಮಾಡಿಸಿಲ್ಲ ಅಂತ ಹೇಳ್ಕೊಂಡು ಅದಕ್ಕೆ ದಾಖಲೆಯನ್ನು ತಗೊಂಡು ಬರ್ತೀನಿ ಅಂತಿದ್ದಾರೆ. ಅದಕ್ಕೆ ಏನಾದರೂ ರಾಹುಲ್ ಗಾಂಧಿಯ ಹತ್ರ ಒಳ್ಳೆ ಟ್ರೈನಿಂಗ್ ಸಿಗುತ್ತೆ ಅಂತ ಅಲ್ಲೇ ಉಳಿದುಕೊಂಡಿದ್ದಾರೋ, ಇಲ್ಲ ಅಂದರೆ ನಾನು ನೀನು ಒಂದೇ ಬಾ ಇಲ್ಲೇ ಇರು ಅಂತ ರಾಹುಲ್ ಗಾಂಧಿ ಏನಾದರೂ ಮರಿಖರ್ಗೆಯನ್ನು ಇಟ್ಕೊಂಡಿದ್ದಾರೋ ಗೊತ್ತಿಲ್ಲ. ಅದೇನೋ ಅವರಿಬ್ಬರು ಏನಾದರೂ ಮಾಡ್ಕೊಳ್ಳಿ ಬಿಡಿಪ್ಪ, ಅದೆಲ್ಲ ನಮಗೆ ಯಾಕೆ? ಆದರೂ ಒಂದು ಮಾತ್ರ ನಿಜ, ಆರ್ ಎಸ್ ಎಸ್ ಮೇಲೆ ನಿರ್ಬಂಧವನ್ನು ಹೇರೋಕೆ ಪತ್ರವನ್ನು ಬರೆದು ಅದನ್ನು ಒಂದು ತಿಂಗಳು ಮಾಧ್ಯಮದವರೆಲ್ಲ ತೋರಿಸಿದ್ದಕ್ಕೆ ಪ್ರಿಯಾಂಕ್ ಖರ್ಗೆಯನ್ನ ಇವತ್ತು ರಾಹುಲ್ ಗಾಂಧಿಯ ರಿಪೋರ್ಟರ್ ಆಗಿ ಪಕ್ಕದಲ್ಲಿ ಇಟ್ಕೊಂಡಿದ್ದಾರೆ ಅನ್ನೋದು. ಅದೇನು ವರದಿ ಕೊಟ್ಟಿದ್ದಾರೋ ಗೊತ್ತಿಲ್ಲ. ಇದ್ದಕ್ಕಿದ್ದ ಹಾಗೆ ರಾಹುಲ್ ಗಾಂಧಿ ನೋಡಿದರೆ ಸಿ ಎಂ siddaramaiah ಮತ್ತು D C M D K Shivakumar ಇಬ್ಬರನ್ನು ಭೇಟಿ ಮಾಡಲ್ಲ. ಭೇಟಿ ಏನೇ ಇದ್ರೂ ಇಪ್ಪತ್ತೆಂಟನೇ ತಾರೀಕು ಅಂತ ಕಡ್ಡಿ ತುಂಡು ಮಾಡಿದ ಹಾಗೆ ಹೇಳ್ತಾ ಇದ್ದಾರೆ.
ಆದರೂ ನಾಳೆ ಬೆಂಗಳೂರಿಗೆ ಬರ್ತಾ ಇದ್ದಾರೆ ಮಿಸ್ಟರ್ rahul gandhi. ಅದು ಯಾಕಂದ್ರೆ ಅಂಗನವಾಡಿ ಕಾರ್ಯಕರ್ತೆಯರ ಸಮಾವೇಶದಲ್ಲಿ ಪಾಲ್ಗೊಳ್ಳೋಕೆ ಅಂತ ಹೇಳ್ತಿದ್ದಾರೆ. ಆದರೂ ಈ ಅಂಗನವಾಡಿ ಕಾರ್ಯಕರ್ತೆಯರ ಸಮಾವೇಶಕ್ಕೂ ರಾಹುಲ್ rahul gandhi ಅಲ್ಲಿಗೆ ಬರೋದಕ್ಕೂ ಒಂದಕ್ಕೊಂದು ಸಂಬಂಧನೇ ಇಲ್ಲ. ಏನೋ ಬರ್ತಾ ಇದ್ದಾರೆ, ಬರಲಿ ಬಿಡಿ. ಅಲ್ಲಿ ಮತ್ತೆ ಓಟ್ ಚೋರಿ ಓಟ್ ಚೋರಿ ಅಂತ ಮಾತಾಡಿ ಪಾಪ ಆ ಬಡಪಾಯಿ ಅಂಗನವಾಡಿ ಕಾರ್ಯಕರ್ತೆಯರ ಕಷ್ಟಗಳನ್ನು ಕೇಳದೆ ಓಡಿ ಹೋದರೆ ಆಗ ಏನು ಮಾಡೋದು? ಇಲ್ಲಿ ರಾಹುಲ್ ಗಾಂಧಿಯನ್ನ ಅಂಗನವಾಡಿ ಕಾರ್ಯಕರ್ತೆಯರ ಸಮಾವೇಶಕ್ಕೆ ಕರೆದವರು ಯಾರು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಅವರನ್ನ ಕರೆದವರು ಮೋಸ್ಟ್ಲಿ ಈ ರಾಹುಲ್ ಗಾಂಧಿ, priyank kharge ಇಬ್ಬರಿಗಿಂತಲೂ ಬಹಳ ಬುದ್ಧಿವಂತರೇ ಆಗಿರ್ತಾರೆ ಬಿಡಿಪ್ಪ. ಇನ್ನು ನಾಳೆ ಬೆಂಗಳೂರಿಗೆ ಬಂದರೂ ಯಾವುದೇ congress ಶಾಸಕರನ್ನ ಭೇಟಿ ಮಾಡಲ್ಲ ಅನ್ನೋದನ್ನ ಹೇಳಲಾಗ್ತಾ ಇದೆ. ಇಲ್ಲಿ ರಾಹುಲ್ ಗಾಂಧಿಯ ಮಾತನ್ನ ಯಾರಾದರೂ ಇವಾಗಲೇ ನಂಬಿಕೊಂಡ್ರೆ ಅವರೆಲ್ಲ ಮಂಗಗಳಾಗ್ತಾರೆ. ಇನ್ನು ಸಿ ಎಂ siddaramaiah ಇದ್ದಕ್ಕಿದ್ದ ಹಾಗೆ ನಾನು ರಾಹುಲ್ ಗಾಂಧಿಯನ್ನ ಯಾಕೆ ಭೇಟಿ ಮಾಡಬೇಕು, ಬೇಕಾಗಿರೋದು ಡಿ ಕೆ ಶಿವಕುಮಾರ್ಗೆ, ಅವರು ಮಾಡಿಕೊಳ್ತಾರೆ ಅಂತ ಹೊಸ ವರಸೆಯನ್ನು ತೆಗಿತಾ ಇದ್ದಾರೆ. ಅಯ್ಯೋ ಕರ್ಮವೇ, ಇಷ್ಟು ದಿನ ಕೆಲವರು siddaramaiah ಒಳ್ಳೆ ನಾಟಕ ಮಾಡ್ತಾರೆ ಅನ್ನೋದನ್ನ ಹೇಳ್ತಾ ಇದ್ರು. ನಾವು ಅಲ್ಲೆಲ್ಲೋ ರಾಜಕೀಯದಲ್ಲಿ ಮಾಡ್ತಾರೆ, ಅದು ನಮಗೆ ಕಾಣಿಸಲ್ಲ ಅಂದುಕೊಂಡಿದ್ವಿ. ನಮ್ಮ ಜನರು ಅದನ್ನು ಸರಿಯಾಗಿ ಇಲ್ಲಿಯವರೆಗೂ ನೋಡಿರಲಿಲ್ಲ. ಈಗ ಮೂರು ದಿನದಲ್ಲಿ ನೂರು ಅವತಾರಗಳನ್ನು ನೋಡಿದ್ದಾಯ್ತು. ಅಷ್ಟಕ್ಕೂ ಈಗ siddaramaiah ಇಂತಹ ಮಾತುಗಳನ್ನಾಡೋಕೆ ಕಾರಣ ಕೂಡ ಇದೆ. ಅದೇನಂದ್ರೆ, ಇಲ್ಲಿಯವರೆಗೂ siddaramaiah ಬಣದಲ್ಲಿರೋ ಶಾಸಕರು ಮತ್ತು ನಾಯಕರು ಶಾಸಕರ ಬೆಂಬಲ ಯಾರಿಗೆ ಹೆಚ್ಚಾಗಿದೆಯೋ ಅವರನ್ನೇ ಸಿ ಎಂ ಆಗಿ ಮುಂದುವರಿಸಿ ಅದಕ್ಕಾಗಿ ವೋಟಿಂಗ್ ನಡಿಬೇಕು ಅನ್ನೋದನ್ನ ಮಾತಾಡ್ತಾ ಇದ್ರು. ಅದೇ ಈಗ ನೋಡಿದ್ರೆ ಡಿ ಕೆ ಬ್ರದರ್ಸ್ ಮತ್ತು ಡಿ ಕೆ ಬಣದ ನಾಯಕರು ಯಾರಿಗೆ ಅದೆಷ್ಟು ಶಾಸಕರ ಬಲ ಇದೆ ಅನ್ನೋದು ಗೊತ್ತಾಗಿ ಹೋಗ್ಲಿ, ವೋಟಿಂಗ್ ನಡೆದೇ ಬಿಡ್ಲಿ ಅಂತಿದ್ದಾರೆ. ಆದರೆ ಇದಕ್ಕೆಲ್ಲ siddaramaiah ಹಿಂದೇಟನ್ನ ಹಾಕ್ತಾ ಇದ್ದಾರೆ. ಇದನ್ನು ನೋಡ್ತಾ ಇದ್ರೆ ಒಂದಷ್ಟು ಶಾಸಕರು siddaramaiah ಅವರಿಗೆ ಕೈ ಎತ್ತಿ ಡಿ ಕೆ ಪರವಾಗಿ ನಿಲ್ತಾರೆ ಅಂತ siddaramaiah ಅವರಿಗೆ ಅನ್ನಿಸಿದ ಹಾಗೆ ಕಾಣಿಸ್ತಾ ಇದೆ. ಅದೇ ಕಾರಣಕ್ಕೆ ಸಿದ್ದು ಹೊಸ ವರಸೆಯನ್ನು ತೆಗಿತಾ ಇದ್ದಾರೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇವೆ. ಇನ್ನು ಜಮೀರ್ ಅಹಮದ್ ಖಾನ್ ಮೊನ್ನೆ ತಾನೇ siddaramaiah ಪರವಾಗಿ ಮಾತಾಡ್ತಾ ಇದ್ದವರು ಇವತ್ತು ಇದ್ದಕ್ಕಿದ್ದ ಹಾಗೆ ವೋಟಿಂಗ್ ನಡೆದ್ರೆ ಡಿ ಕೆ shivakumar ಅವರಿಗೆ ನೂರ ಇಪ್ಪತ್ತೊಂಬತ್ತು ಶಾಸಕರು ಮತವನ್ನು ಹಾಕ್ತಾರೆ ಅಂತಿದ್ದಾರೆ. ಆದರೂ ಜಮೀರ್ ಅನ್ನೋ ಈ ಮಂತ್ರಿ ಯಾವಾಗ ಏನು ಮಾತಾಡ್ತಾರೆ ಅನ್ನೋದೇ ಗೊತ್ತಾಗಲ್ಲ. ಆದರೂ ಇರ್ಲಿ ಅಂತ ಒಂದೊಂದು ಸಲ ಒಂದೊಂದು ಕಡೆಗೆ ಮಾತನಾಡ್ತಾ ಇದ್ದಾರೆ. ಇರ್ಲಿ ಬಿಡಿ ಪಾಪ, ಮಂತ್ರಿಗಿರಿ ಹೋದ್ರೆ ಹೊಟ್ಟೆಗೆ ಜನರ ದುಡ್ಡಲ್ಲಿ ತಿನ್ನೋಕೆ ಇಲ್ಲದ ಹಾಗೆ ಆಗಿಬಿಡುತ್ತೆ ಅನ್ನೋದು ಅವರ ಯೋಚನೆ. ಇದೆಲ್ಲ ಆಗ್ತಾ ಇದೆ ಸರಿ. ಹಾಗಾದ್ರೆ ಇನ್ನೂ ಮೂರು ದಿನಗಳ ಕಾಲ ಡಿ ಕೆ ಬ್ರದರ್ ಸುಮ್ಮನೆ ಇರ್ತಾರಾ ಅಥವಾ ಖರ್ಗೆ ಕಾರಲ್ಲಿ ಕೂರಿಸಿಕೊಂಡು ಹೋಗಿ ಡಿ ಕೆ shivakumar ಅವರಿಗೆ ಏನಾದರೂ ಹೇಳಿದ್ದಾರೋ ಗೊತ್ತಿಲ್ಲ. ಅದೇನೇ ಆದರೂ rahul gandhi ಸದ್ಯ karnataka ದ ಜನರು ನಮ್ಮ ಪಕ್ಷಕ್ಕೆ ಮತವನ್ನ ಹಾಕಿ ಬೇಜಾರು ಮಾಡ್ಕೊಂಡಿದ್ದೀರಿ, ಆ ಬೇಜಾರನ್ನ ಮಾಡ್ಕೋಬೇಡಿ. ಇಲ್ಲಿಯವರೆಗೂ ಒಂದು ವಾರದಿಂದ ಮಜಾ ತಗೊಂಡಿದ್ದೀರಾ, ಈಗಲೂ ಇನ್ನು ಮೂರು ದಿನ ಎಂಟರ್ಟೈನ್ಮೆಂಟ್ ತಗೊಳ್ಳಿ ಅಂತ ಸದ್ಯಕ್ಕೆ ಯಾವುದನ್ನು ಇತ್ಯರ್ಥ ಮಾಡೋದು ಬೇಡ ಅಂತ ಅಂದ್ಕೊಂಡಿದ್ದಾರೆ. ಅದೇನೇ ಆದರೂ ಮತವನ್ನು ಹಾಕಿರೋ ಕರ್ಮಕ್ಕೆ ಈಗ ನಮ್ಮ ರಾಜ್ಯದ ಜನರು ನಾಲಾಯಕ್ಗಳನ್ನು ನೋಡಿಕೊಂಡು ಅವರ ದೊಂಬರಾಟ ಮತ್ತು ನಾಟಕಗಳನ್ನು ಮಾತ್ರ ನೋಡ್ತಾ ಇರಬೇಕು ಅಷ್ಟೇ. ಇದು ಗೆಳೆಯರೇ ಸದ್ಯಕ್ಕೆ rahul gandhi ವಿದೇಶದಿಂದ ಬಂದರೂ ಯಾವುದನ್ನು ಸರಿ ಮಾಡಲ್ಲ ಅಂತ ಹೇಳ್ತಾ ಇರೋದ್ರ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.